ಅಪಮಾನವನ್ನು ಸಹಿಸಲಾರೆ, ಅಪಮಾನವನ್ನು ಸಹಿಸಲಾರೆ, ಕರಗಳ ಮುಗಿಯುವೆ ಕರುಣಿಸೋ ದೇವ, ಕರಗಳ ಮುಗಿಯುವೆ ಕರುಣಿಸೋ ದೇವ, ಕರಗಳ ಎದುವರ ಕುಲ ತಿಲುಕ ಕೃಷ್ಣ, ಎದುವರ ಕುಲ ತಿಲುಕ. ಮಾನವದ ಮೇಲೆ ಪ್ರಾಣವಿನ್ನೇತಕ್ಕೆ, ಮಾನವದ ಮೇಲೆ ಪ್ರಾಣವಿನ್ನೇತಕ್ಕೆ, ಮಾನಭಿಮಾನ ನಿನ್ನದೇ ದೇವ, ಎದುವರ ಕುಲ ತಿಲುಕ ಕೃಷ್ಣ, ಎದುವರ ಕುಲ ತಿಲುಕ. 10 ದಿನಗಳ ತರುವಾಯ ಘೋರ ಯುದ್ಧದಲ್ಲಿ ಭೀಷ್ಮನು ಪರಾಜಿತನಾದನು. ನಮ್ಮ ವಿಧಿಯ ಸೂರ್ಯನು ಒದಿಸಿದನೆಂದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ಸಹೋದರ
ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನಂತೆ. ಆತನನ್ನು ಜಯಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಸಹೋದರ, ಕೃಷ್ಣ ಅರ್ಜುನರು ಇಲ್ಲಿದ್ದಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹವನ್ನು ಭೇದಿಸುವ ಪದ್ಧತಿಯನ್ನು ತಿಳಿದಿದ್ದನು.
ಅಗ್ರಜ, ಕೃಷ್ಣಾರ್ಜುನರು ಮತ್ತೊಂದು ಪಾರ್ಶ್ವದಲ್ಲಿ ಸಮಸಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗುವ ಸಂಭವವಿಲ್ಲ.
ಈಗ ಇದರ ಉಪಾಯವೇನು ಸಹೋದರ?
ಏನಾದರೂ ಉಪಾಯವನ್ನು ಮಾಡಲೇಬೇಕು ಅಗ್ರಜ.
ಇದು ಎಂತ ಮಾತು ದೊಡ್ಡಪ್ಪ? ಈ ನಿನ್ನ ಕೈಯಲ್ಲಿ ಗದೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೆಂದರೇನು ದೊಡ್ಡಪ್ಪ? ನಮ್ಮ ಒದಗಿರುವುದಾದ ವಿಪತ್ತಾದರೂ ಏನು ಹೇಳು ದೊಡ್ಡಪ್ಪ?
ಮಗು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ನಿನ್ನಿಂದ ಸಾಧ್ಯವೇ?
ಇಂಥ ಅಲ್ಪ ಕಾರ್ಯಕ್ಕಾಗಿ ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತ? ನನಗೆ ಅಪ್ಪಣೆಯನ್ನು ದಯಪಾಲಿಸಿದರೆ ಆ ಚಕ್ರವ್ಯೂಹವನ್ನು ಒಂದೇ ಕ್ಷಣದಲ್ಲಿ ಭೇದಿಸಿ ಬರುವೆನು.
ಬಾಪು ಕುಮಾರ ಬಾಪು, ನೀನು ನಮ್ಮ ಭರತ ಕುಲದ ಕೀರ್ತಿ ಸ್ವರೂಪನೇ ಸರಿ. ಈ ಸಾಹಸಕ್ಕೆ ನಾನು ಮೆಚ್ಚಿದನು.
ಮಗು, ನೀನು ಉತ್ಸವವನ್ನು ನೋಡಿ ನಾನು ಆನಂದಿಸುವೆನು. ಆದ್ದರಿಂದ ಈ ಕಾರ್ಯವು ನಿನ್ನಿಂದ ಆಗುವುದಿಲ್ಲ.
ದೊಡ್ಡಪ್ಪ, ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯವಾ. ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯವಾ. ಹಿಡಿದು ದ್ರೋಣನ ಚಕ್ರವ್ಯೂಹದಿ ಕಡಿದು ವೈರಿಯ ತಲೆಗಳನ್ನೆಲ್ಲ, ಹಿಡಿದು ದ್ರೋಣನ ಚಕ್ರವ್ಯೂಹದಿ ಕಡಿದು ವೈರಿಯ ತಲೆಗಳನ್ನೆಲ್ಲ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆಯುವೆನು. ದೊಡ್ಡಪ್ಪ, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆಯುವೆನು. ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯವ. ಕಾಲಲ್ಲಿ ಒಡೆಯುತ್ತ ಕೂಳರನ್ನೆಲ್ಲ ಕಾಲವೀರನ ತೆರದಲಿನ, ಕಾಲಲ್ಲಿ ಒಡೆಯುತ್ತ ಕೂಳರನ್ನೆಲ್ಲ ಕಾಲವೀರನ ತೆರದಲಿನ, ಲೀಲೆಯಿಂದಲೇ ವ್ಯೂಹ ಭೇದಿಸಿ, ಲೀಲೆಯಿಂದಲೇ ವ್ಯೂಹ ಭೇದಿಸಿ ಮೆರೈಸಿ ಬರುವೆ ರಣದೊಳಗೆ, ಮೆರೈಸಿ ಬರುವೆ ರಣದೊಳಗೆ, ಮೆರೈಸಿ ಬರುವೆ ರಣದೊಳಗೆ. ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆಯನ್ನು, ತಡವ ಮಾಡದೆನಗೆ ಕೊಡು ನೀ ಅಭಯವ. ಬಿಡೆ ಚಿಂತೆಯ ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ಎದುರಿಗೆ ಬರಲಿ. ದೊಡ್ಡಪ್ಪ, ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ಎದುರಿಗೆ ಬರಲಿ. ಚಂದದಿ ಕುರುಕುಲ ಖಂಡಿಸಿ ಬರುವೆ, ಚಂದದಿ ಕುರುಕುಲ ಖಂಡಿಸಿ ಬರುವೆನು, ಚಂದದಿ ಖಂಡಿಸಿ ಬರುವೆ. ಬಿಡೆ ಚಿಂತೆಯ ಬಿಡೆ ಚಿಂತೆಯನ್ನು ತರವ ಬಾಳ ನಿನಗೆ ಕೊಡುವೆ ಅಭಯವ, ಬಿಡೆ ಚಿಂತೆಯ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿಮ್ಮ ಕಣ್ಣಾರೆ ಬೆಳೆದಿರುವ ಈ ಪಾರ್ಥಿಪನ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜಸ್ಸು ಕ್ಷೀರ ಪ್ರಕಾಶಮಾನವಾಗಿ ಬೆಳಗುತ್ತಿದೆ. ನನ್ನನ್ನು ನಿರಾಕರಿಸಬೇಡ ದೊಡ್ಡಪ್ಪ. ಇದೊಂದು ಅವಕಾಶಗಳು ದೊಡ್ಡಪ್ಪ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ನನ್ನ ತಾಯಿಯಾದ ಸುಭದ್ರಾದೇವಿಯು ವೀರಮಾತೆ ಎಂಬುದನ್ನು ಈ ಪ್ರಪಂಚಕ್ಕೆ ಬೆಳಗಿಸುವೆನು. ಅಪ್ಪಣೆ ದಯ ಪಾಲಿಸಿಕೊಡು ದೊಡ್ಡಪ್ಪ.
ಮಗು, ಇಂಥ ವಿದ್ಯೆಯನ್ನು ಎಲ್ಲಿಂದ ಕಲಿತೆ?
ದೊಡ್ಡಪ್ಪ, ನಾನು ನನ್ನ ತಾಯಿಯ ಜಠರದಲ್ಲಿದ್ದಾಗಲೇ ಚಕ್ರವ್ಯೂಹದಲ್ಲಿ ಹೋರಾಡಿ ಯುದ್ಧ ಮಾಡುವುದನ್ನು ಚೆನ್ನಾಗಿ ಅರಿತಿರುವೆನು.
ಅದು ಹೇಗೆ ಮಗು?
ಹೇಗೆಂದರೆ, ನವಮಾಸ ತುಂಬಿದ ಗರ್ಭಿಣಿಯಾದ ನನ್ನ ತಾಯಿ ಸುಭದ್ರಾದೇವಿಯನ್ನು ಶ್ರೀಕೃಷ್ಣ ಪರಮಾತ್ಮರು ದ್ವಾರಕಾ ನಗರಕ್ಕೆ ಕರೆದುಕೊಂಡು ಹೋಗಬೇಕಾದರೆ ನನ್ನ ತಾಯಿಗೆ ಬೇಸರವಾಗಬಾರದೆಂದು ಒಂದು ಕಥೆಯನ್ನೇಳೆಂದು ಕೇಳಿದರು. ಆಗ ಶ್ರೀಕೃಷ್ಣ ಪರಮಾತ್ಮರು ಚಕ್ರವ್ಯೂಹದ ಕಥೆಯನ್ನು ಹೇಳುತ್ತಿದ್ದರು. ಆಗ ನನ್ನ ತಾಯಿಯು ನಿದ್ದೆಯಿಂದ ಮಲಗಲು ಆ ಕಥೆಯನ್ನು ನಾನು ಚೆನ್ನಾಗಿ ಅರಿತಿರುವೆನು. ಈಗ ಅದಕ್ಕೆ ತಕ್ಕ ಉಪಾಯವು ದೊರಕಿದಂತೆಯೇ ಸರಿ. ಅದನ್ನು ನಿರಾಕರಿಸಬೇಡ ದೊಡ್ಡಪ್ಪ.
ಆದ್ದರಿಂದ ಮಗು, ಯುದ್ಧವನ್ನು ಸಂಪೂರ್ಣವಾಗಿ ನೀನು ಅರಿತಿಲ್ಲ. ನಿಮ್ಮ ತಂದೆಯು ಬಂದ ಕೂಡಲೇ ನಿಮ್ಮ ತಂದೆಯೊಡನೆ ಹೋಗಿ ಯುದ್ಧವನ್ನು ಮಾಡುವೆಯಂತೆ. ಶಾಂತನಾಗು ಮಗು.
ಇದೆಂತ ಮಾತು ದೊಡ್ಡಪ್ಪ? ವ್ಯೂಹವನ್ನು ಭೇದಿಸಿಕೊಂಡು ಹೋದವನಿಗೆ ಹಿಂತಿರುಗಿ ಬರುವುದು ಅಸಾಧ್ಯವೇ? ಈ ಖಡ್ಗವೇ ನನಗೆ ಸಹಾಯಕನು, ಆ ಪರಮಾತ್ಮನೇ ನನಗೆ ರಕ್ಷಕನು. ನೀವು ಯಾರೇ ಏನೇ ಹೇಳಿದರೂ ನಾನು ಯುದ್ಧಕ್ಕೆ ಹೋಗುವುದು ಸಹಜ.
ಅಗ್ರಜ, ನಮ್ಮ ಕುಮಾರನನ್ನು ತಡೆಯಬೇಡ, ಯುದ್ಧಕ್ಕೆ ಕಳುಹಿಸಿಕೊಡು. ಅವನ ಸಹಾಯಕ್ಕಾಗಿ ನಾವೆಲ್ಲರೂ ಹೋಗೋಣ.
ಸಹೋದರ, ಆಗ ನಿನ್ನ ಮಾತಿನಂತೆ ಅರ್ಜುನನ ಪ್ರಾಣ ಪದಕವಾದ ಅಭಿಮನ್ಯುವನ್ನು ನಿನ್ನ ಕೈಯಲ್ಲಿ ಹಿಡಿದನು. ಈಗ ನನ್ನ ಒಂದು ಹರಗಳಿಗೂ ಬಿಡದೆ ರಕ್ಷಿಸುವ ಭಾರವು ನಿನ್ನದಾಗಿರುವುದು. ನೀನು ಮಗು ಜಯಶೀಲನಾಗಿ ಹೋಗು.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ಸದಾ ಕಾಲದಲ್ಲಿಯೂ ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲಿ. ನಾನೀಗಲೇ ಹೋಗುವೆನು.